ಬೆಳಗಾವಿಯಲ್ಲಿ ಶಾಂತ ಪರಿಸ್ಥಿತಿ ಇದ್ರೆ ಬಾಗಲಕೋಟೆಯಲ್ಲಿ ಮಾತ್ರ ಕೊತ ಕೊತ ಅಂತ ಕುದೀತಾ ಇದೆ. ವಾತಾವರಣ ಆ ರೀತಿಯಾಗಿದೆ. ಬಾಗಲಕೋಟೆಯಲ್ಲಿ ಇನ್ನೂ ಕೂಡ ಆರ್ತಾ ಇಲ್ಲ ಬೆಳೆಗಾರರ ಕಬ್ಬಿನ ಕಿಚ್ಚು. ಬೆಳಗಾವಿ ರೈತರು ಏನೋ ತಣ್ಣಗಾದ್ರು, ಆದ್ರೆ ಬಾಗಲಕೋಟೆಯಲ್ಲಿ ರೈತರ ಕಿಚ್ಚು ಆಕ್ರೋಶ ಮತ್ತಷ್ಟು ಹೆಚ್ಚಾಗಿದೆ. ಸರ್ಕಾರದ ಮೂರ್ ಸಾವಿರದ ಮುನ್ನೂರು ರೂಪಾಯಿ ದರ ನಿಗದಿಗೆ ಬಾಗಲಕೋಟೆ ರೈತರು ಒಪ್ಕೊಳ್ತಾ ಇಲ್ಲ. ನಾವು ಮೂರ್ ಸಾವಿರದ ಐದ್ನೂರು ರೂಪಾಯಿಯನ್ನ ಬೆಲೆ ನಿಗದಿ ಮಾಡಿ ಅಂತ ಕೇಳಿದ್ವಿ, ಅದೇ ಬೆಲೆ ನಮಗ್ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಮುಧೋಳದ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ರೈತರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಮೂರ್ ಸಾವಿರದ ಐದ್ನೂರು ರೂಪಾಯಿ ದರ ನಿಗದಿಗೆ ಸಂಜೆ ಆರು ಗಂಟೆವರೆಗೂ ಡೆಡ್ಲೈನ್ ಕೊಟ್ಟಿದ್ದಾರೆ. ಮುಚ್ಚಳಿಕೆ ಪತ್ರ ನೀಡಿ ಮಾಲೀಕರು ಕಾರ್ಖಾನೆ ಪ್ರಾರಂಭಿಸಬೇಕು, ಇಲ್ಲದೆ ಹೋದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಕೂಡ ಎಚ್ಚರಿಕೆ ಕೊಟ್ಟು ಅಲ್ಲಿ ಪ್ರತಿಭಟನೆ ಮುಂದುವರೆದಿದೆ. ಬಾಗಲಕೋಟೆಯಲ್ಲಿ ರೈತರು ಈ ದರವನ್ನ ಒಪ್ಕೊಂಡಿಲ್ಲ.
ಏನೋ ಕ್ವಾಂಟಿಟಿ ಬರಿಬೇ ಬೆಳಿಬೇಕಾರ, ಕಬ್ಬು ಬೆಳಿಬೇಕಾರ, ಗೊಂಜಾಳ ಬೆಳಿಬೇಕಾರ, ಗೋಧಿ ಬೆಳಿಬೇಕಾರ, ಕಡ್ಲಿ ಬೆಳಿಬೇಕಾರ, ಈ ಒಂದು ಕುಸಿಬಿ, ಶೇಂಗಾ, ಉಳ್ಳಾಗಡ್ಡಿ ಹೊಕ್ಕತಿ. ಈಗ ರೇಟ್ ಅನ್ನು ಸರಿಯಾಗಿ ತಗೊಂಡ್ರೆ ನಮ್ಮ ಬಾಳೆ ಸುಧಾರಣೆ ಆಕತಿ. ಇವತ್ತ ಗೊಂಜಾಳ ರೇಟ್ ಕಮ್ಮಿ ಆಗೈತಿ, ಉಳ್ಳಾಗಡ್ಡಿ ರೇಟ್ ಕಮ್ಮಿ ಆಗೈತಿ, ಎಲ್ಲಾವು ರೇಟ್ ಬಿದ್ದಾವ್, ಭಾರಿ ರೇಟ್. ಈ ವರ್ಷ ಕನಿಷ್ಠ ಈ ನಾಡಿನೊಳಗ ಕಬ್ಬು ಬೆಳೆಗಾರಿಗೆ ಮಾತ್ರ ಒಂದ್ ನಾಲ್ಕು ರೂಪಾಯಿ ಬಂದ್ರ ನಮ್ ಬಾಳೆ ಒಳ್ಳೇದಾಕತಿ. ಆ ದೃಷ್ಟಿಯಿಂದ ಈ ವರ್ಷದ ರೇಟ ಮೂರ್ ಸಾವಿರದ ಐದ್ನೂರು.
ಹೋರಾಟ ಏನು ಬೆಳಿಗ್ಗೆಯಿಂದ ಏನ್ ಪ್ರಾರಂಭ ಆಗೈತಿ, ಅದು ಒಂದು ಇವತ್ತು ಅಂತಿಮವಾಗಿ ಇವತ್ತಿನ ಕಾರ್ಯಕ್ರಮದ ನಿರ್ಣಯ ಏನಪ್ಪಾ ಅಂತ ಹೇಳ್ತೇವೆ ಅಂದ್ರ, ಒಂದು ಕಾರ್ಖಾನೆಯವರಿಗೆ ಈಗಾಗಲೇ ಎಚ್ಚರಿಕೆ ಕೊಟ್ಟಿವಿ, ಒಂದು ಜಿಲ್ಲಾಡಳಿತದ ಮುಖಾಂತರ ಕೊಟ್ಟದೀವು. ನಾವು ಇವತ್ತು ಕಾರ್ಯಕ್ರಮ ಹಾಕೋತಿದ್ದೀವಿ, ಇವತ್ತೊಂದಿನ ಅವಕಾಶ ಕೊಟ್ಟದೀವು. ಅವರು ಸಂಧಾನಕ್ಕೆ ಬಂದ್ರೆ ಸರಿ, ಕಾರ್ಖಾನೆಯವ್ರು ಎಲ್ಲ ಮುಗೀತಿ, ಸರ್ಕಸ್ ಎಲ್ಲ ನಮ್ಗೆ ಗೊತ್ತಿದ್ದೀವಿ, ಮುಗಿದು. ಈಗ ಇನ್ನೇನೈತಿ ನೇರ ಕಾರ್ಯಾಚರಣೆ. ನಾಳಿನ ದಿನ ನಮ್ ಕಾರ್ಯಾಚರಣೆ ಏ ಕಾರ್ಯಾಚರಣೆ ನಾಳೆ ನಾವು ಕಾರ್ಖಾನೆಗಳನ್ನ ಟಾರ್ಗೆಟ್ ಮಾಡ್ತೀವಿ.
ವೇದಿಕೆ ಬರ್ರಿ ನೀವು.
ಕಾರ್ಖಾನೆಗೆ ಮಾಲೀಕರು ಕಾರ್ಖಾನೆ ಅಂತೇಳಿ ಹೋದ್ರೆ ಏನಾಕತಿ ಅನ್ನುವಂಥದ್ದು ಗೊತ್ತೈತಿ. ಅದಕ್ಕ ನಮ್ ಜನ ಶಾಂತ ರೀತಿಯಿಂದನೇ ಇಲ್ಲಿ ತನ ಹೋರಾಟ ಮಾಡ್ಕೊಂಡ್ ಬಂದಾರ. ನಾಳಿನ ದಿನ ಅದು ಉಗ್ರ ರೂಪದ ಹೋರಾಟ ಆಕತಿ.
ಎಲ್ಲಾ ಬೆಳೆಗಾರರು.
ಒಂದ್ ನಿಮಿಷ. ಹೋರಾಟ ನಾಳೆ ಪ್ರಾರಂಭ ಆಕತಿ. ನಮ್ದು ನೇರ ಕಾರ್ಯಾಚರಣೆ ಕಾರ್ಖಾನೆ ಎದುರಿಗೆ ನಾವು ಹೋರಾಟ ಮಾಡ್ಬೇಕಾಗಿ ಹೋರಾಟ ಮಾಡೇ ಮಾಡ್ತೀವಿ ನಾವು ನಾಳಿನ ದಿನ ಆಕತಿ ಅದು. ಅದಕ್ಕಿಂತ ಮೊದಲು ಈ ಮುಖಾಂತರ ನಾ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಂದ್ರ, ಕಾರ್ಖಾನೆಯವರು ಸಂಧಾನಕ್ಕೆ ಬರ್ಬೇಕು, ಮಾತುಕತೆ ಮಾಡ್ಕೊಂಡ ನಮ್ ಜೊತೆ ಒಪ್ಪಂದ ಮಾಡ್ಕೊಂಡ ಒಪ್ಪಿಗೆ ಪತ್ರ ಕೊಟ್ಟ ನಮ್ ಕಾರ್ಖಾನೆ ಚಾಲೂ ಮಾಡ್ಬೇಕು. ಅದ್ರ ಹೊರ್ತ ಮತ್ತೊಂದ್ ಬೇರೆ ದಾರಿ ಇಲ್ಲ ಅಂತೇಳಿ ಮುಖಾಂತರ ಹೋಗ್ಬೇಕು. ಹೋರಾಟ ಏನು ಬೆಳಿಗ್ಗೆಯಿಂದ ಏನ್ ಪ್ರಾರಂಭ ಆಗೈತಿ, ಅದು ಒಂದು ಇವತ್ತು ಅಂತಿಮವಾಗಿ ಇವತ್ತಿನ ಕಾರ್ಯಕ್ರಮದ ನಿರ್ಣಯ ಏನಪ್ಪಾ ಅಂತ ಹೇಳ್ತೇವೆ ಅಂದ್ರ, ಒಂದು ಕಾರ್ಖಾನೆಯವರಿಗೆ ಈಗಾಗಲೇ ಎಚ್ಚರಿಕೆ ಕೊಟ್ಟಿವಿ, ಒಂದು ಜಿಲ್ಲಾಡಳಿತದ ಮುಖಾಂತರ ಕೊಟ್ಟದೀವು. ನಾವು ಇವತ್ತು ಕಾರ್ಯಕ್ರಮ ಹಾಕೋತಿದ್ದೀವಿ, ಇವತ್ತೊಂದಿನ ಅವಕಾಶ ಕೊಟ್ಟದೀವು. ಅವರು ಸಂಧಾನಕ್ಕೆ ಬಂದ್ರೆ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್. ಗುರು, ಈಗಾಗಲೇ ಸರ್ಕಾರ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಅಂತ ದರ ನಿಗದಿ ಮಾಡಿದೆ. ಬೆಳಗಾವಿ, ವಿಜಯಪುರ ಸೇರಿದಂತೆ ಅನೇಕ ರೈತರು ಒಪ್ಕೊಂಡಿದ್ದಾರೆ. ಬಟ್ ಬಾಗಲಕೋಟೆ ರೈತರು ಮಾತ್ರ ಒಪ್ಕೊಳ್ತಾ ಇಲ್ಲ. ಈ ಪ್ರತಿಭಟನೆಗೆ ಫಲ ಸಿಗುತ್ತಾ? ಎಲ್ಲಿವರೆಗೂ ಪ್ರತಿಭಟನೆ?
ಆ, ಸೌಖ್ಯ ಖಂಡಿತ. ಅಂದ್ರೆ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಪ್ರತಿಭಟನೆಯನ್ನ ಕೂಡ ಮಾಡ್ತಿರುವಂತದ್ದು. ಸಾಕಷ್ಟು ರೀತಿ ರೈತ ಸಂಘಟನೆ ಹೋರಾಟಗಾರರಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ದಲ್ಲಿ ಪ್ರತಿ ಬಾರಿ ಏನು ಕಾರ್ಖಾನೆ ಮಾಲೀಕರು ಮತ್ತು ರೈತರಿಗೆ ವಾಗ್ವಾದ ಆದ ನಂತರ ಸರ್ಕಾರ ಒಂದು ನಿಗದಿತ ಒಂದು ಘೋಷಣೆಯ ನಂತರ ಈ ಭಾಗದಲ್ಲಿ ಅತಿ ಹೆಚ್ಚು ಅಂದ್ರೆ ಪ್ರಮುಖವಾಗಿ ಏನು ಬೆಲೆ ನಿಗದಿ ಮಾಡಿರ್ತಾರೋ ಆ ಬೆಲೆ ನಿಗದಿಗೆ ಹೆಚ್ಚುವರಿಯಾಗಿ ಇಲ್ಲಿ ಮುಧೋಳ್ ರೈತರು ತಮ್ಮ ಪ್ರತಿಭಟನೆ ಮೂಲಕ ಒಂದು ಒಂದು ಅಂದ್ರೆ ದರ ನಿಗದಿಯನ್ನ ವ್ಯಕ್ತಪಡಿಸಿ ದರ ನಿಗದಿಗೆ ಮತ್ತು ಕಾರ್ಖಾನೆಯ ಮಾಲೀಕರು ಸರ್ಕಾರದ ಜೊತೆಗೆ ಒಂದು ಒಪ್ಪಂದವನ್ನ ಮಾಡಿ ಪ್ರತಿ ಬಾರಿ ಕೂಡ ಇಲ್ಲಿ ಪ್ರತಿಭಟನಾಕಾರರು ರೈತರಿಗೆ ಒಂದು ದರ ನಿಗದಿಯನ್ನ ಮಾಡ್ತಾರೆ. ಆ ದರ ನಿಗದಿಯ ಪ್ರಕಾರವಾಗಿ ಇಲ್ಲಿಯ ರೈತರು ಬೆಲೆಯನ್ನ ನಿಗದಿ ಮಾಡಿರುವ ಉದಾಹರಣೆಗಳು ಕೂಡ ಇರುವಂತದ್ದು. ಹೀಗಾಗಿ ಈ ಬಾರಿ ನಮಗೆ ಮೂರ್ ಸಾವಿರದ ಮುನ್ನೂರ ಏನು ಸರ್ಕಾರ ಮತ್ತು ಏನು ದರ ನಿಗದಿಯಾಗಿದೆ ಅದಕ್ಕೆ ನಮಗೆ ಒಪ್ಪಿಗೆ ಇಲ್ಲ ಅನ್ನುವಂತ ಒಂದು ಆಗ್ರಹವನ್ನ ಕೂಡ ಬಾಗಲಕೋಟೆ ರೈತರು ಅಂದ್ರೆ ಮಾಡಿ ಮಾಡಿರುವಂತದ್ದು. ಈಗಾಗಲೇ ಸರ್ಕಾರದ ಒಂದು ಒಂದು ಏನು ನಿಲುವಿದೆ ಇದೆ ನಮಗೆ ಒಪ್ಪಿಗೆ ಇಲ್ಲ ಮತ್ತು ನಮಗೆ ಮೂರ್ ಸಾವಿರದ ಐದುನೂರ ನಾವು ಬೆಲೆ ಪಡೆದೇ ಪಡೆದುಕೊಳ್ತೀವಿ ಅನ್ನುವಂತ ಮಾತುಗಳನ್ನ ಈಗಾಗಲೇ ರೈತ ಹೋರಾಟಗಾರರು ಇವತ್ತು ನೀಡಿರುವಂತದ್ದು. ಇವತ್ತು ಆ ಏನು ಒಂದು ದಿನದ ಗಡುವನ್ನ ಮಾಲೀಕರಿಗೆ ಕೂಡ ಈಗಾಗಲೇ ನೀಡಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಬಾಗಲಕೋಟೆ ವರಿಷ್ಠಾಧಿಕಾರಿ ಸಿದ್ಧಾರ್ಥ ಗೋಯಲ್ ಮೂಲಕವಾಗಿ ಕಾರ್ಖಾನೆ ಮಾಲೀಕರು ಏನು ಮುಧೋಳದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ದ ಒಂದು ವೇದಿಕೆ ಏನಿದೆ ಆ ವೇದಿಕೆಗೆ ಬಂದು ತಮ್ಮ ದರವನ್ನ ನಿಗದಿ ಮಾಡಬೇಕು, ಹಿಂದಿನ ಬಾಕಿಯನ್ನ ಚುಕ್ತಾ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದ್ ಕಡೆ ರೈತರು ಒಂದ್ ಕಡೆ ಮಾಲೀಕರಿಗೆ ಒಂದು ಸಂಧಾನದ ಜೊತೆಗೆ ಮಾಡಿಕೊಳ್ಳದೆ ಇದ್ರೆ ನಮ್ಮ ಮುಂದಿನ ನಿಲುವು ಬೇರೆ ಆಗಿರತ್ತೆ. ಅಂದ್ರೆ ಪ್ರಮುಖವಾಗಿ ಆರು ಗಂಟೆ ಒಳಗಾಗಿ ಬಂದು ನಮಗೆ ಆ ಸಭೆಯಲ್ಲಿ ನೀವು ಸಭೆಯ ಒಂದು ವೇದಿಕೆಯಲ್ಲಿ ಬಂದು ನಮ್ಮ ಜೊತೆ ಮಾತುಕತೆ ಮಾಡ್ಬೇಕು. ಅದಾದ ನಂತರ ಆ ಮಾತುಕತೆಯ ಒಂದು ಪ್ರಕಾರವಾಗಿ ಸರ್ಕಾರದ ಒಂದು ರೂಪುರೇಷೆ ಹೇಗಿರತ್ತೆ ಅದೇ ರೀತಿಯಾಗಿ ನಮ್ಮ ಜೊತೆ ನೀವು ಒಪ್ಪಂದ ಮಾಡಿಕೊಳ್ಬೇಕು. ನಮ್ಮ ಒಪ್ಪಂದದ ಜೊತೆಗೆ ಏನಪ್ಪಾ ಅಂತಂದ್ರೆ ನೀವು ಒಂದು ಟರವನ್ನ ಹಾಕೊಳ್ಬೇಕು.
Okay
ಇಲ್ದಿದ್ರೆ ಇವತ್ತು ಸಂಜೆ ಆರು ಗಂಟೆ ಒಳಗಾಗಿ ಕೊಡದೆ ಹೋದ್ರೆ, ಇವತ್ತು ಬರದೇ ಹೋದ್ರೆ ನಾವು ಉಗ್ರ ಸ್ವರೂಪ ತಾರತ್ತೆ, ಕಾರ್ಖಾನೆಯ ಮುತ್ತಿಗೆ ಹಾಕುವಂತ ಸಾಧ್ಯತೆ ಕೂಡ ಇರುವಂತ ಒಂದು ಎಚ್ಚರಿಕೆಯನ್ನ ಕೂಡ ಇಲ್ಲಿ ರೈತರು ನೀಡಿರುವಂತದ್ದು. ಸೌಖ್ಯ.
okay thank you Guru Hiremath ಡೀಟೇಲ್ಸ್ಗೆ.